ಭಾರತದ ಅತಿ ಉದ್ದವಾದ ನೀರಾವರಿ ಕಾಲುವೆ ಯಾವುದು? ಆಪ್ಷನ್ ಎ ಇಂದಿರಾ ಗಾಂಧಿ ಕಾಲುವೆ, ಆಪ್ಷನ್ ಬಿ ಗಂಗಾಸ್ ಕಾಲುವೆ, ಆಪ್ಷನ್ ಸಿ ಆಗ್ರಾ ಕಾಲುವೆ, ಆಪ್ಷನ್ ಡಿ ರಾಜ್ಘಾಟ್ ಕಾಲುವೆ. ಸರಿಯಾದ ಉತ್ತರ ಆಪ್ಷನ್ ಎ ಇಂದಿರಾ ಗಾಂಧಿ ಕಾಲುವೆ. ಪಂಜಾಬ್ ಕೇಸರಿ ಎಂದು ಪ್ರಸಿದ್ಧಿ ಪಡೆದವರು ಯಾರು? Option A Bhagat Singh, option B Mahatma Gandhi, option C Lala Lajpat Rai, option D Jawaharlal Nehru. ಸರಿಯಾದ ಉತ್ತರ ಆಪ್ಷನ್ ಸಿ ಲಾಲಾ ಲಜಪತ್ ರಾಯ್. ಯಾವ ದೇಶವು ಅಲ್ಯೂಮಿನಿಯಂ ಉತ್ಪಾದನೆಯಲ್ಲಿ ಪ್ರಪಂಚದಲ್ಲೇ ಅತಿದೊಡ್ಡ ರಾಷ್ಟ್ರವಾಗಿದೆ? Option A Jamaica, option B China, option C Brazil, option D Russia. ಸರಿಯಾದ ಉತ್ತರ ಆಪ್ಷನ್ ಎ ಜಮೈಕಾ. ಭಾರತದ ಅತಿ ಎತ್ತರದ ತೆಹ್ರಿ ಅಣೆಕಟ್ಟು ಯಾವ ನದಿಗೆ ಸಂಬಂಧಿಸಿದೆ? Option A Narmada, option B Bhagirathi, option C Krishna ನದಿ, ಆಪ್ಷನ್ ಡಿ ಗೋದಾವರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಭಗೀರಥಿ ನದಿ. ಒಡಿಸ್ಸಾದ ರಾಜಧಾನಿ ಯಾವುದು? Option A Dispur, option B Itanagar, option C Agartala, option D Bhubaneswar. ಸರಿಯಾದ ಉತ್ತರ ಆಪ್ಷನ್ ಡಿ ಭುವನೇಶ್ವರ್. ಮಹಾತ್ಮ ಗಾಂಧೀಜಿಯವರಿಗೆ ಎಷ್ಟು ಮಕ್ಕಳಿದ್ದರು? ಆಪ್ಷನ್ ಎ ಒಂದು, ಆಪ್ಷನ್ ಬಿ ನಾಲ್ಕು, ಆಪ್ಷನ್ ಸಿ ಎರಡು, ಆಪ್ಷನ್ ಡಿ ಆರು. ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕು ಮಕ್ಕಳಿದ್ದರು. ಯಾವ ಖಂಡವನ್ನು ಹೊಸ ಪ್ರಪಂಚದ ಖಂಡ ಎಂದು ಕರೆಯುತ್ತಾರೆ? Option A Africa, option B Australia, option C Uttara America, option D Dakshina America. ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಅಮೆರಿಕಾ. ಯಾವ ರಾಷ್ಟ್ರೀಯ ಉದ್ಯಾನವನವು ಒಂದು ಕೊಂಬಿನ ರೈನೋಸರಸ್ಗಳಿಗೆ ಪ್ರಸಿದ್ಧಿ ಹೊಂದಿದೆ? Option A Kaziranga, option B Jim Corbett, option C Ranthambore, option D Sundarbans. ಸರಿಯಾದ ಉತ್ತರ ಆಪ್ಷನ್ ಎ ಅಸ್ಸಾಂನ ಕಾಜಿರಂಗ. ಯಾವ ದೇಶವು ಪ್ರಪಂಚದ ಅತಿದೊಡ್ಡ ಮೊಟ್ಟೆ ಉತ್ಪಾದಕ ದೇಶವಾಗಿದೆ? Option A Bharat, option B Japan, option C China, option D Russia.
ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಭಾರತದ ಹಾಗೂ ಪ್ರಪಂಚದ ಅತಿ ದೊಡ್ಡ ಡೆಲ್ಟಾ ಯಾವುದು? Option A Krishna delta, option B Sundarbans delta, option C Mahanadi delta, option D Kaveri delta. ಸರಿಯಾದ ಉತ್ತರ ಆಪ್ಷನ್ ಬಿ ಸುಂದರ್ಬನ್ಸ್ ಡೆಲ್ಟಾ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.